ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಆಲ್ರೆಡಿ ಥಂಬ್ಲೈನ್ ನೋಡಿರ್ತೀರ ಏನಾದ ಟಾಪಿಕ್ ಇವತ್ತು ಹೇಳಿ. ಸೊ ಇವತ್ತಿನ ಟಾಪಿಕ್ ಬಂದು ಗೆಜೆಟೆಡ್ ಪ್ರೊಬೇಷನರಿ 384 ಹುದ್ದೆಗಳಿದ್ವು. ಸೊ ಆ ಹುದ್ದೆಗಳ ದಿನಾಂಕ ಆಲ್ರೆಡಿ ನಿಗದಿಪಡಿಸಲಾಗಿತ್ತು. ಸೊ ಆ ದಿನಾಂಕನೂ ಯಾವುದಂತ ಹೇಳ್ತೀನಿ, ಮತ್ತು ಹೊಸ ದಿನಾಂಕ, ಸೊ ಇವಾಗ ನಡೆಸ್ತಾ ಇರೋ ದಿನಾಂಕ ಯಾವುದಂತೂ ಹೇಳ್ತೀನಿ. ಸೊ ಮತ್ತು ಎಕ್ಸಾಮ್ ಮುಂದೂಡಲಾಗಿದೆಯಾ, ಸೊ ಆ ಡೇಟ್ ಏನು, ಸೊ ಆ ಡೇಟ್ ಯಾವುದು ಅಂಥೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಬಿಡಿ. ನನ್ನ ಚಾನಲ್ ಬಂದು ಕನ್ನಡ ಮಾಧ್ಯಮ ವಿದ್ಯಾಮಾನ, ನಮ್ಮ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಸೊ ಇವಾಗ ಈ ಇಮೇಜ್, ಸೊ ಇದೇನು ಇಮೇಜ್ ಇದೆ, ಇದು ಫುಲ್ ವೈರಲ್ ಆಗ್ಯದ ವಾಟ್ಸಪ್ ಒಳಗೆ. ಸೊ ಇದ್ರ ಪ್ರಕಾರ ಏನು, ರಾಕೇಶ್ ಕುಮಾರ್ ಕಾರ್ಯದರ್ಶಿ ಲೋಕಸೇವಾ ಆಯೋಗ ಅವರು ಅವ್ರದ್ದೊಂದು ಲೆಟರ್ ಪ್ಯಾಡಲ್ಲಿ ಇದು ಒಂದು ಲೆಟರ್ ಪ್ಯಾಡನ್ನ ಕಳಿಸಿದಾರ. ಸೊ ಈ ಲೆಟರ್ ಪ್ಯಾಡ್ ಪ್ರಕಾರ ಏನಾಗುತ್ತಂದರೆ, ಸೊ ಇಲ್ಲಿ ನೋಡ್ಬೋದು ನೀವು, DPR ಕಾರ್ಯದರ್ಶಿಗೆ KPSC ಕಾರ್ಯದರ್ಶಿಯವರು ಈ ಲೆಟರ್ನ ಕಳಿಸಿದ್ದಾರೆ. ಸೊ ಈ ಲೆಟರ್ ವಿಷಯ ಏನಿದೆ ನೋಡಿ. ಸೊ 23-24ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಗ್ರೂಪ್ ಎ ಮತ್ತು ಬಿ ವೃಂದದ ಒಟ್ಟು 384 ಹುದ್ದೆಗಳಿಗೆ ಪೂರ್ವಭಾವಿ ಪರೀಕ್ಷೆ ಕುರಿತು. ಸೊ ಈ ಪರೀಕ್ಷೆ ದಿನಾಂಕ ಮೊದಲೇನಿತ್ತು ಅಂದರೆ 25/8/24 ಇತ್ತು. ಸೊ ಟೋಟಲ್ಲು 564 ಪರೀಕ್ಷಾ ಕೇಂದ್ರ ಇದು ಟೋಟಲು. ಸೊ ಆ ಉಪಕೇಂದ್ರ ಪರೀಕ್ಷಾ ಕೇಂದ್ರ ಎಲ್ಲೆಲ್ಲಿ ಎಕ್ಸಾಮ್ ನಡೆಸ್ಬೇಕಂತೇಳಿ ಡಿಸೈಡ್ ಆಗಿತ್ತು. ಆದರೆ CM ಜೊತೆ ಇವರು ಆಯೋಗ ಮಾತಾಡಿಬಿಟ್ಟು ಸೊ ಎಕ್ಸಾಮನ್ನು ಇವಾಗ ಜಾಸ್ತಿ ದಿನ ಮುಂದೂಡೋಕ್ಕಾಗಲ್ಲ, ಯಾಕಂದರೆ ಆಲ್ರೆಡಿ ಎಲ್ಲ ಪ್ರಿಪ್ರೇಷನ್ಸ್ ಆಗಿತ್ತು. ಸೊ ಹಾಗಾಗಿ 27/8/24, ಸೊ ಮಂಗಳವಾರದಂದು, ಅಂದರೆ ವರ್ಕಿಂಗ್ ಡೇ ಅಂಥೇಳಿ, ಸೊ ಅವತ್ತಿನ ದಿನ ಈ ಎಕ್ಸಾಮ್ ನಡೆಸ್ತಾರೆ. ಸೊ ಈ ಲೆಟರ್ ಯಾಕಪ್ಪ ಅಂದರೆ, ಸೊ ಈ ಒಂದು 564 ಸೆಂಟರ್ ಏನಿತ್ತು, ಸೊ ಅವಕ್ಕೆ ಒಂದು ಲೆಟ್ರ್ ಅದ. ಸೊ ಅಂದರೆ ಅವತ್ತಿನ ದಿನ ನೀವೊಂದು ರಜೆ ತಗೋಬೇಕಂತ ಹೇಳಿ. ಸೊ ಯಾಕಪ್ಪ ಅಂದರೆ IBPS ಅನ್ನೋ ಒಂದು ಏನು ಎಕ್ಸಾಮ್ ಇದೆ, ಸೊ ಅದು ಕೂಡ 25/8/24ರಂದೇ ಇದೆ. ಸೊ ಹಾಗಾಗಿ ಸೊ 27/8/24, ಸೊ ಮಂಗಳವಾರ, ಇದೊಂದು ವರ್ಕಿಂಗ್ ಡೇ ಆಗುತ್ತೆ. ಸೊ ವರ್ಕಿಂಗ್ ಡೇ ದಿನ ಎಕ್ಸಾಮ್ ಅಂದರೆ ಹೋದ ಸತಿ ಕೂಡ ವರ್ಕಿಂಗ್ ಡೇನೇ ಆಗಿತ್ತು. ಸೊ ಹಾಗಾಗಿ ಈ ಸತಿ ಕೂಡ ವರ್ಕಿಂಗ್ ಡೇ ನಡೆಸೋ ಚಾನ್ಸಸ್ ಇದೆ. ಸೊ ಆಲ್ಮೋಸ್ಟ್ ಫಿಕ್ಸ್ ಡೇಟ್ ಏನಪ್ಪ ಅಂದರೆ 27/8/24 ಸೊ ಇದು ಫಿಕ್ಸ್ ಡೇಟ್ ಇಲ್ಲಿದೆ ನೋಡಿ. ಸೊ ಒಂದು ದಿವಸದ ವಿಶೇಷ ಅಥವಾ ಸಾರ್ವತ್ರಿಕ ರಜೆಯನ್ನು ಘೋಷಿಸಬೇಕು. ಯಾರು ಅಂದರೆ 564 ಪರೀಕ್ಷಾ ಕೇಂದ್ರದವರು. ಸೊ ಇದು ಏನಾಗಿರುತ್ತೆ, ನಿಮ್ಮದು ಹೊಸ ಡೇಟ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ಯಾವುದೇ ಒಂದು ವೆಬ್ಸೈಟಲ್ಲಿ ಅಫಿಷಿಯಲ್ ಸ್ಟೇಟ್ಮೆಂಟ್ ಇಲ್ಲ. ಇದು ಒಂದು ಲೆಟರ್ ವೈರಲ್ ಆಗ್ತಿದೆ. ಸೊ ಇದ್ರ ಬಗ್ಗೆ ಒಂದು ಯಾವುದಾದ್ರೂ ಅಫಿಷಿಯಲ್ ಸ್ಟೇಟ್ಮೆಂಟ್ ಬಂದ ತಕ್ಷಣ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ.